ಗಾಯ್ಸ್ ಬ್ಯಾಟಿಂಗ್ ಮಾಡಾರ ಬರ್ರಿ guys. Hey guys, welcome and welcome back to my new vlog guys.
ನೀ ನಮ್ಮ ಊರ್ ಜಾತ್ರೆ ಆಗ್ಯದ
Guys, ನಮ್ಮ ಊರ್ ಜಾತ್ರೆ ನಿನ್ನ ಆಗ್ಯದಲ್ಲ ರೀ, ಸೊ ಅದಕ್ಕೆ ಉತ್ತರ ಅದ ರೀ ಇವತ್ತು.
ಇವತ್ತು ಉತ್ತರ.
ಉತ್ತರ ಅಂದ್ರೆ ಉಳಕ್ ಹೋಗ್ಬೇಕ್ರಿ. ನಾವ್ ಉಳ್ಳಕ್ ನಡ್ದೇವ್ರಿ ಗೈಸ್. ಈಗ ಇಲ್ಲಿ ನೋಡ್ರಿ ಕೇಸ್ ಮಂದಿ ನೋಡಿದೇವ್ ಕಾರ್ನಾಗ ಒಂದ್ ಎರಡ್ ಮೂರ್ ನಾಲ್ಕು ಐದ್ ಆರ್ ಏಳು ಬರ್ರಿ ಹೋಗಾರ ಅಲ್ಲಿ.
ಎಲ್ಲ ಸಾಮಾನು ಗಿಮಾನು
ಗೈಸ್ ಬಂದೇವ್ರಿ. ಇಲ್ಲಿ ನೋಡ್ರಿ ಈಗ ಇಲ್ಲಿ ಪಬ್ಲಿಕ್ ಎಷ್ಟದ ನೋಡ್ಬೇಕಂದ್ರ ಖಾಲಿ ಇಲ್ಲಿ ಇಲ್ಲಿ ಗಾಡಿಗಳು ಬೈಕ್ಗಳು ನೋಡ್ರಿ ಗೈಸ್. ಇಲ್ಲಿ ಲೈಟಿಂಗ್ ಹೆಂಗ್ ಕಾಣತ್ತ ನೋಡ್ರಿ, ಮಸ್ತ್ ಅವ್ನ ಅವನ್. ಈಗ ದರ್ಶನ ಮಾಡ್ಕೊಂಬರ್ರ ಬರ್ರಿ ಗೈಸ್. ಹೋಗಿ ಭಜನಿ ಮಾಡತ್ತಾರಿ ಇಲ್ಲಿ, ಇಲ್ಲಿ ಭಜನಿ ಮಾಡ್ಲತ್ತಾರಿ. ಇಲ್ಲಿ ದರ್ಶನ ಮಾಡ್ಕೊ, ನಾ ಬಿ ದರ್ಶನ ಮಾಡ್ಕೊಂಡ್ ಗೈಸ್. ದರ್ಶನ್ ಕಂಪ್ಲೀಟ್ ಗೈಸ್. ಇಲ್ಲಿ ಜಾತ್ರೆ ತಂದಿಂದ ಕಟ್ಟಿಗೆಗಳು ನೋಡ್ರಿ ಇಲ್ಲಿ. ಇವು ಇಲ್ಲಿಂದು ಅಲ್ಲಿ ಮ್ಯಾಲ ಒಯ್ದಿಕ್ತೇವ್ರಿ. ಯಾಕಪ್ಪ ಅಂದ್ರ ಅಲ್ಲಿ ಡೈಲಿ ಪ್ರಸಾದ ಮಾಡ್ತಾರ, ಅಲ್ಲಿ ಯೂಸ್ ಆಯ್ತಾವಂತ ಇವು ಒಯ್ದು ಅಲ್ಲಿ ಇಕ್ಲದ್ದೇವ್. ಬರ್ರಿ ಹೋಗ, ನಾವ್ ಬಿ ಒಯ್ದಿಕ್ಬೇಕ್ರಿ ಗೈಸ್.
ಅಣ್ಣ ಓ ಅಣ್ಣ, ಈ ನಮಗೂ ಮಾಡ್ರಿ.
ಇದು ಒಯ್ಯ ಟ್ರಿಕ್ ನೋಡ್ರಿ. ಇಲ್ಲ ಏಕ ಇಲ್ಲಿ ನೋಡ್ರಿ ಈಗ.
ಹಾ, ಹೊಂಟ್ರ ನಂದು ಯಾವಾಗ ಬಿಡ್ತ್ರಿ?
ಹಾ ಹಾ ನಿಮ್ದು ಇಬ್ಬರದು ಹೊಂಟದ ನಾಳೆ ಖರೆ ಖರೆ ನಾಳೆಗೆ ಬಿಡ್ತಾ.
ಖರೆ ಖರೆ ಫಾಲೋ ಮಾಡ್ತಾ ನೋಡ್ರಿ, ಫಾಲೋ ಮಾಡಿದ ಇನ್ನೊಂದ್ ಪೈಕಿ ಜರ
ಹ್ಮ್ ಆಯ್ತಾಯ್ತು ಏಕ.
ನಾ ನೋಡ್ತಾ.
ಹಾ ಆಯ್ತು, ಓಕೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹಾಯ್ ಅಂತ ಫಸ್ಟ್ ವಾಟ್ಸಪ್.
ಹಾ ಹಾ ರೀ ಗಾಯ್ಸ್. ನೋಡ್ರಿ ಗಾಯ್ಸ್, ಎಲ್ಲರೂ ಊಟ ಮಾಡ್ಲತ್ತಾರ ಗಾಯ್ಸ್. ಊಟ ಮಾಡ್ಲತ್ತೇವ್ ಗಾಯ್ಸ್. ಗಾಯ್ಸ್ ಈಗ ಊಟ ಕಂಪ್ಲೀಟ್ ಐತ್ರಿ. ಈಗ ಸೀದಾ ಮನೆಗೆ ಹೋಗಾರ ಬರ್ರಿ ಗಾಯ್ಸ್. ಹೋಗಿ ಬಂದೇವ್ರಿ. ಈಗ ಸೀದಾ ಮಕ್ಕೊಂಬರ್ರಿ, ನಿದ್ದೆ ಭಾಳ ಹೊಂಟವ. ಬಾಯ್. ಓ ಏಕೆಸೆ ಹೋಗಯಾ ನೀನು ರಾತ್ರಿ ವ್ಲಾಗ್ ಈಗ ಮುಂಜಾನೆ ಸ್ಟಾರ್ಟ್ ಮಾಡಿದಾರೆ. ಅವ್ನು ಅವ್ನು ಬ್ಯಾಗ್ ಹಾಕೊಂಡು ನೋಡಿದ್ರೆ ಯಾವುದೋ ಕಾಲೇಜ್ಗೆ ಹೋಗ್ಲತ್ತ ಅಂತ ಫೀಲ್ ಆಗ್ಲತ್ತ. ಬಟ್ ನಾ ಕಾಲೇಜ್ಗೆ ನಡ್ದಿಲ್ರಿ. ಹಣ ಮಂದಿವ್ರ ದರ್ಶನ ಮಾಡ್ಕೋರಿ, ಬರ್ ಹೋಗಾರಿ ಗೈಸ್. ನಿಮಗ ಮುಂಜಾನೆ ಮುಂಜಾನೆ ಫಾಲ್ತು ಮೋಟಿವೇಶನ್ ಬೇಕಾಯ್ತಲ್ಲ, ಈಗ ಕ್ಯೂಂಬಲ್ ಬರ್ರಿ. ಇಟ್ ಫಾಲ್ತು ಮೋಟಿವೇಶನ್ ಕೊಡ್ತಾನಲ್ಲ, ಏ ತಲೆ ಪೂರಾ ಆಫ್ ಮಾಡಕ್ತಾನ. ಬಾಂಡಗ್ಲತ್ತಾರ ಗಾಯ್ಸ್. ಈಗ ಹಳೆ ಬಸ್ ಸ್ಟ್ಯಾಂಡ್ ಬಲ್ಲಿ ಇದ್ದ ನೋಡ್ರಿ ಗಾಯ್ಸ್. ನಾನು ಕಾಲೇಜ್ಗೆ ಹೋಗಲ್ರಿ, ಮತ್ತು ಕಾಲೇಜ್ಗೆ ಹೋಯ್ತ ಅನ್ಕೊಂಡ್ರಿ ನಾ. ಇಲ್ಲಿ ನೋಡ್ರಿ, ಈಗ ಸೀದಾ ಕ್ಯಾಮ್ರಾ ಆಫ್ ಆಯ್ತಂದ್ರ ಸೀದಾ ಎರಡು ಗಂಟೆ ಬಾದೆ ಆನ್ ಆಯ್ತದ ಫೋನ್. ಬಾಯ್ ಗಾಯ್ಸ್. ನನಗೆ ಇದು ಅರ್ಥ ಆಗಲ್ದು, ಆಟೋದವ್ರು ಯಾಕೆ ಬಿ ಹಿಂಗೆ ಸೈಡಿಗೆ ಯಾಕೆ ಕೊಡ್ತಾರ ಅಂತ ಹೇಳಲ್ರಿ. ಅಣ್ಣ, ಆಟೋದವ್ರು ಹಿಂಗೆ ಸೈಡಿಗೆ ಯಾಕೆ ಕೊಡ್ತಾರ? ಆ ಹಾ, ಅದಕ್ಕೆ
ಬರೀ ಮತ್ತೆ
ಹಂಗ್ ಕುಂತಿ ಕುಂತಿ ಸಾಕಾಯ್ತಂತ ಅದಕ್ಕೆ ಹಿಂಗ್ ಕೊಡ್ತಾರಂತ ಗಾಯ್ಸ್.
ಸರ
ಗಾಯ್ಸ್, ಊಟ ಮಾಡಂಗ್ ನಡ್ದೇವ್ ಗಾಯ್ಸ್.
ಸುಮ್ಮನೆ ಕೇಳ ಹೋಗ್ಬರ್ರಿ.
ಎಲ್ಲಿ?
ಗುರುನಾನಕ್ ಗೇಟಿಗೆ ಒಂದು ಸ್ನ್ಯಾಪ್ ಹಾಕಿ ಆಫೀಸ್ ಬರ್ರಿ.
ಗುರುನಾನಕ್ದಾಗ ಮನ್ಸ್ ಬರಲ್ ಕರಲ್ ಹೋಗಿ.
ಸ್ನ್ಯಾಪ್ ಹಾಕಿ ಆಫೀಸ್ ಬರ್ರಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗಾಯ್ಸ್, ಇದ್ರಾಗ ಇವತ್ತು ಫಸ್ಟ್ ನಾವೇ ಬಂದೇವ್ರಿ ಉಳ್ಳಾಕ. ಇಲ್ಲಿ ನೋಡ್ರಿ, ಪೂರಾ ಖಾಲಿ ಖಾಲಿ. ಇವತ್ತು ಫಸ್ಟ್ ನಾವೇ ಉಳ್ಳಾಕ ಬಂದೇವ್ರಿ. ಇಲ್ಲಿ ನೋಡ್ರಿ ಗಾಯ್ಸ್, ಇದು ಈಗ ಸ್ಟಾರ್ಟ್ ಆಗ್ಯದ. ನಾವು ಬಂದೇವಿ ಕೈಲಿ, ಆಮೇಲೆ ಇವ್ರು ಬಂದರು. ಈಗ ಬರ್ತದ್ರಿ, ಮಸ್ತ್ ಬ್ಯಾಟಿಂಗ್ ಮಾಡೋದೈತಿ ಇವತ್ತು. ಗಾಯ್ಸ್, ಊಟ ತರತನ ಇವ್ರು ಇಬ್ಬರು ಫೋಟೋದ ಬಕ್ಚೋದಿ ಮಾಡತ್ತಾವ್ರಿ. ಏನ್ ಮಾಡ್ತೀರಿ ಗಾಯ್ಸ್? ಬ್ಯಾಟಿಂಗ್ ಮಾಡಾರ ಬರ್ರಿ ಗೈಸ್. ಈಗ ಎಷ್ಟು ಮಂದಿ ಬಂದು ನೋಡ್ರಿ. ಕಂಪ್ಲೀಟ್ ಆಗೋಯ್ತು. ಈಗ ಒಂಬತ್ತು ಆಗಲ್ದಿರ್ಲಿಲ್ಲ ನೋಡ್ರಿ, ಕೈ ಹೆಚ್ಚು ಮಾಡ್ತಾವ ಇಲ್ಲಿ ನೋಡ್ರಿ. ಆಗ ಹೋದ್ರು ತಗೋಬಾರ್ದ್ರಿ, ಬೆನ್ನೆಲ್ಲ ಹೆಚ್ಚು ಮಾಡಬಾರ್ದು ನೋಡ್ರಿ ಗೈಸ್. ಹೋಗಾರಿ, ಕೈ ತಗೊಂಬರ್ರಿ. ಬರ್ರಿ ಹೋಗು ಸ್ವಾಹ. ಗೈಸ್, ಈಗ ಸೀದಾ ಬರ್ ಹೋಗಾರ. ಸಿಕ್ಕಿದಂತಕಿ ಹೊಡ್ತಿ ಮರ್ ಮಾಡದೆ ಖಾಲಿ ಸಿಗದೆ ತಡ. ಬರ್ರಿ ಹೋಗುವ. Bye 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 guys. Guys, ಈಗ ಏನದ ಅಂದ್ರ ನಮ್ಮೂರ್ ಬಸ್ಸು ಸಾಡೆ ತೀನಕ್ಕೆ ಅದ ರೀ. ಇವಂಬದು ಇವ ಅನ್ನಲ್ಲ, ಅವ ಆಚಕಿನ ಪಾರ್ಕಿನ ಕೊಡ್ರಿ ಅಂತ ಅವಲ್ಲತ್ತಾರ. ಇವ ಇವ ಬಸ್ ಸ್ಟ್ಯಾಂಡ್ದಾಗ ಹೋಗಾರಿ, ಬಸ್ಸಿನ ಮೇಲೆ ಕೂಡರಿ ಅಂತ ಇವಲ್ಲತ್ತಾರ. ಈಗ ಬಸ್ ಸ್ಟ್ಯಾಂಡ್ದಾಗ ಹೋಗಿ ನೋಡ್ತಾರಂತ ಯಾರಿಗಾರ ಅಂದ್ರೆ ಹಿಂಗೆ ಅವ್ರ ದೋಸ್ತರಿಗೂ ಅದನ್ನ ಇವ ಪಾರ್ಕಿನ ನೋಡ್ತಾರ. ಥೋ ದೇವ, ಈ ತರ ಎಲ್ಲ ಜನ ಇರ್ತಿರಲ್ರಯ್ಯ. ಬರ್ ಗಾಯ್ಸ್, ಹೋಗಾರ ಬಸ್ ಸ್ಟ್ಯಾಂಡ್. ಇಲ್ಲಿ ನೋಡ್ರಿ ಗಾಯ್ಸ್, ಇನ್ನೇನು ವಿಡಿಯೋ ಅಪ್ಲೋಡ್ ಮಾಡ್ಲಕ್ ನಡ್ದೆ ಗಾಯ್ಸ್ ಇವತ್ತ. ಗಾಯ್ಸ್, ವಿಡಿಯೋ ಅಪ್ಲೋಡ್ ಮಾಡ್ಲಕ್ ಬಂದಿದ ನೋಡ್ರಿ. ಇದು ಚಾವಿ ಕೆಳಗ್ ಬಿದ್ದಿತ್ರಿ. ಇಲ್ಲಿ ಜಂಗ್ಲದ ಕಡೆ ಬಂದೆ ವಿಡಿಯೋ ಅಪ್ಲೋಡ್ ಮಾಡ್ಲಕ್ಕ, ಚಾವಿ ಕೆಳಗ್ ಬಿದ್ದಿತ್ತು. ಇವ್ರಿಬ್ಬರಿಗೆ ಕರ್ಸಿದರಿ. ಇವ್ರಿಬ್ಬರು ಬಂದಿನ ಕವಿ ಫಾಯ್ದಾ ಆಗ್ಯದ್ರಿ. ಮುಂದಿನವನಿಗೆ ಚಾವಿ ಸಿಕ್ಕ್ಯದ, ಹಿಂದಿನವನಿಗಿಲ್ಲ. ಅಂದ್ರ ಬಿ ನಾ thank you ಇಬ್ಬರಿಗೆ ಹೇಳ್ಬೇಕು. Thank you guys. ಬರ್ ಗಾಯ್ಸ್, ಹೋಗರಿ.
ಬಾಯ್ ಗಾಯ್ಸ್, ಹೋಗ್ಲತ್ತೇವ್ರಿ ಗಾಯ್ಸ್. ಇಲ್ಲಿ ನೋಡ್ರಿ, ಚಾವಿ ಕಳ್ದೋಗಿತ್ರಿ. ಒಂದ್ ಮಿನಿಮಮ್ ಒಂದ್ ನಲ್ವತ್ತು ನಿಮಿಷ ಹುಡುಕಿದ, ಒಬ್ನಿಗೆ ಸಿಕ್ಕಿಲೆ. ಮತ್ತ ಅವ್ರಿಬ್ಬರಿಗೆ ಕರ್ಸ್ದರಿ, ಆಮೇಲೆ ಚಾವಿ ಸಿಗ್ತಾವನಿಗೆ. ಮತ್ ಹೋಗಾಕತ್ತೀವಿ. ಚಾವಿ ಸಿಗೋದ್ರ ಗಾಡಿ ಅಲ್ಲೇ ಹಚ್ಚಾಕ ಮತ್ ಮೂಗಾರ ಅದೇ ಇದೇ ಗಾಡಿ ಮ್ಯಾಗ ಹೋಯ್ತಿದೇವ್ರಿ. ಈಗ ಇವ್ರ ಇಬ್ಬರು ಇಲ್ಲಿ ಫೋಟೋದು ಬಕ್ಚೋದಿ ಮಾಡ್ತಾವ್ ಥೋಡೆ, ಆಮೇಲೆ ಈ ಬಕ್ಚೋದಿ ಮುಗಿಸಿ ಹೋಗ್ಬೇಕ್ರಿ ಮನಿಗ್. ಬಾಯ್. ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೀರಾ ಕನ್ನಡ.
ಇದು ಅಲ್ಲ ಹೊಡಿ ಮನೆ.
ಗೈಸ್, ಇಲ್ಲಿ ಪಬ್ಸ್ ತಿಲ್ಲಕ್ ಬಂದೆವು. ಇವ್ರು ಇಬ್ಬರು ಇಲ್ಲಿ ಬಿ ಜಗಳ ಆಡ್ಲತ್ತವ್ರಿ.
ಕಿಯಾನು ಅಲ್ಲಿ
ಅವ್ನು ಏನ್ ಮಾಡ್ರಿ ಗೈಸ್? ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ. Bye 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 bye.